ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವು ಎಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಸೊ ಇವತ್ತಿನ ಡೇ ವ್ಲಾಗ್ನ ಈಗ ಸಂಡೇ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ. ನಿನ್ನೆ ವ್ಲಾಗ್ ಮಾಡಕ್ ಆಗ್ಲಿಲ್ಲ ನನಗೆ.
ಟನ್ ಟಡಾಂಟ್.
ಸೊ ಮಕ್ಕಳನ್ನ ಈಗ ಎದ್ದಾರ ನೋಡ್ರಿ. ಅನ್ವಿತನ ಈಗ ಜಸ್ಟ್ ಎದ್ದಾಳ. ಫಸ್ಟ್ ಅರವಿಂದನ ಎದ್ದು ಟಿವಿ ನೋಡ್ಕೊಂತ ಕುಂತಿದ್ದ ಇಷ್ಟೊತ್ತವರೆಗೂ.
ನಂಗ ನಿನ್ ಹೇಳೋಕ್ಕಿಂತ ಪೆಲಾನ ಮನ್ಯಾಗ ಯಾರು ಎದ್ದಿರಕಿಲ್ಲ, ಮತ್ ವಾಪಸ್ ಎದ್ ವಾಪಸ್ ಮುಕ್ಕೊಂಡ.
ವಾಪಸ್ ಎದ್ದು ಎದ್ದು ಹೊಳ್ ಮುಕ್ಕೊಂಡಿ ರಂಗೋಲಿ ಹಾಕಿದ್ವಿ.
ಹ್ಮ್ ಹ್ಮ್
ಸೊ ಈಗ ರಂಗೋಲಿ ಹಾಕ್ಯಾಳ. ಈಗ ನಾನು ನಾಷ್ಟ ಮಾಡಬೇಕು. ಕಣ್ಣಾಗ ಎಣ್ಣೆ ಹಾಕ್ಬೇಕಲ್ಲ ನಿನಗ, ಜಲ್ದಿ ಬಾ ಹೋಗು.
ಮಮ್ಮಿ ಮಮ್ಮಿ
ಸೊ ಕಣ್ಣಾಗ ಒಂದ್ ಎಣ್ಣೆ ಹಾಕ್ಬೇಕು ಈಗ. ಎಲ್ಲಿ ಈಗ ಹೆಂಗೈತ್ ಕಣ್ಣು ಇದಲ್ಲ?
ಹ್ಮ್
ಸೊ ಈ ಕಣ್ಣು ಸ್ವಲ್ಪ ಆರಾಮಾಗೈತಿ. ಕನ್ಫ್ಯೂಸ್ ಆಗ್ಬಿಟ್ಟೈತಿ ನೋಡ್ರಿ ನಮ್ಗಂಕರ. ಕಣ್ಣು ಮೊದಲ ಕೆಂಪ್ ಬರ್ತೈತ, ಇದ ಕಣ್ಣು ಅಂತ ಹೇಳಿ ಗೊತ್ತಾಗ್ತಿತ್ತು, ಎಣ್ಣೆ ಹಾಕ್ತಿದ್ವಿ ಕಣ್ಣಾಗ I drop. So ಈಗ ಆರಾಮಾಗೈತಲ್ಲ, ಯಾವ ಕಣ್ಣು ಅನ್ನೋದ ಗೊತ್ತಾಗಂಗಿಲ್ಲ. ಅನ್ವಿತನ ಹೇಳ್ಬೇಕು ನೆನಪು ಮಾಡಿ. ಹಿಂಗತ್ತ ಯಾಕಂದ್ರೆ ನೋಡ್ರಿ. ಅರ್ವಿನ್ ಏನ್ ಮಾಡಕಂತೀಯಪ್ಪ?
ಪಪ್ಪ ನೆನಪಿರ್ತೈತ್ ನಿಂಗ.
ಹ್ಮ್ ನಾನು ನೆನಪಿರಲ್ಲ. ಸೊ ಈಗ ನಂದು ಸ್ನಾನ ಆಗೈತಿ. ಸ್ನಾನ ಮಾಡಿನ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಕಂತೀನಿ. ಮುಂಜಾನೆನ ಸ್ಟಾರ್ಟ್ ಮಾಡೀನಿ ಆಕ್ಚುಲಿ. ಹಾ ಬಂದೆ, ಮುಂಜಾನೆನ ಸ್ಟಾರ್ಟ್ ಮಾಡೀನಿ. ಹಾ ಬರ್ತೇನೆ ಗಪ್ಪ, ಮಾತಾಡಕತ್ತೀನಿ ಇಲ್ಲಿ. ಸೊ ಈಗ ನಾಷ್ಟ ಇವತ್ತೇನ್ ಮಾಡಕಂತೀನಿ ಅಂತಂದ್ರೆ, ಮಾತಾಡಕ ಬಿಡೋರು ನೋಡು ಹುಡುಗರು. ಸೊ ಇವತ್ತು ನಾಷ್ಟ ಏನ್ ಮಾಡಕಂತೀನಿ ಅಂತಂದ್ರೆ hesaru kaalu dose ಮಾಡಕಂತೀನಿ ನೋಡ್ರಿ. ಬೆಳಗ್ಗೆನೆ ಹೆಸರು ಕಾಳು ದೋಸೆಗೆಲ್ಲ ಪ್ರಿಪೇರ್ ಮಾಡ್ಕೊಂಡಾಗ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. hesaru kaalu dose ಹೆಂಗ್ ಮಾಡೋದು ಅಂತಂದು ಎಲ್ಲ ರೆಸಿಪಿ ಶೂಟ್ ಮಾಡ್ಕೊಂಡಿನಿ ನೋಡ್ರಿ. ಬಂದ್ ನೋಡ್ರಿ ನಮ್ಮ ಅರವಿನ. ಹಾಯ್ ಹೇಳ Arvind.
Hi,
Good morning guys.
good morning guys.
ಎಲ್ಲರೂ ಏನ್ ಮಾಡಕಂತೀರಿ?
Mummy
ನಾಷ್ಟ ಆಯ್ತು ಅಂತ ಕೇಳ ಅವ್ರನ್ನ.
mummy
ಹ್ಮ್ ಕೇಳು ಫಸ್ಟ್ ಫಸ್ಟ್ ಕೇಳು, ಹ್ಮ್ ಆಮೇಲೆ ಹೇಳು.
ಏನ
ಎಲ್ಲರೂ ಏನ್ ಮಾಡಕಂತೀರಿ ಗಾಯ್ಸ್? ನಾಷ್ಟ ಎಲ್ಲ ಆಯ್ತೇನ್ ನಿಮ್ದು ಅಂತ ಕೇಳ.
ಎಲ್ಲಾರು ಹೆಂಗಿದ್ದೀರಿ ಗೈಸ್? ಎಲ್ಲಾರ್ದು ನಾಷ್ಟ ಆಗಿದಿ
ಹ್ಮ್ ಆಗೇತಿ, ಆಗಿದಿ ಅಲ್ಲ ಆಗೇತಿ.
ಆಗೈತಿ.
ಹಾ ಏನ್ ಹೇಳು? ಹ್ಮ್ ಹ್ಮ್
ದೋಸಾ ಸ್ವಲ್ಪ ಅದ್ರ ಮ್ಯಾಗ ಸ್ವಲ್ಪ ಸಣ್ಣ ಸಣ್ಣ ಗುಲ್ಲಿ ಎದ್ದಿರ್ತಾವಲ್ಲ, ಅಂತ ನಂಗೆ ದೋಸಾ ಅಂದ್ರೆ ಭಾಳ ಇಷ್ಟ. ಗಂಟು ಗಂಟು
ಏನ್ ದೋಸಾ ಹೇಳ್ತೀಯಪ್ಪ? ಏನ್ ದೋಸೆ ನಮ್ಗೆ ಗೊತ್ತಿಲ್ಲಪ್ಪ ಅದು. ಎಲ್ಲಾ ದೋಸಾಕೂನು ಗುಳಿನ ಬಂದಿರ್ತೈತಿ.
ಅದು ಗಂಟು ಗಂಟು ಇರ್ತೈತ್ಲ, ಅಂತ ದೋಸಾ ಭಾಳ ಇಷ್ಟ.
ಯಾವ ಯಾವ್ದು ನಂಗೆ ಗೊತ್ತಿಲ್ಲಪ್ಪ. ಎಲ್ ನೋಡಿ, ಏನು ಎಲ್ ನೋಡಿ?
ನೀ ಇಲ್ಲೇ ಮಾಡ್ತೀಯದಮ್ಮ.
ಇಲ್ಲೇ ಮಾಡ್ತೀನಿ. ಯಾವಾಗ ಮಾಡೀನಿ
ಏ ಮಮ್ಮಿ, ನಡಬರ್ಕ್ ಹಿಂಗತ್ತೆ ಉಬ್ಬಿರ್ತೈತ್ಲಿ ರೌಂಡಿಗೆ.
ನೋಡ್ರಿ. ಇದು ಸೆಲ್ಫಿ ಸ್ಟಿಕ್ ಬಾಳ ಹೆವಿ ಇರೋದ್ರಿಂದ ಕೈ ನೋವು ಬರ್ತೈತಿ.
ಹಾ,
ಹ್ಮ್ ಅದ ಹೆಸರು ಹೇಳಿದ್ರ ಮಾಡಿ ನನ್ನ ಯಾವಾಗರ ನೀರ್ ದೋಸಾನ?
ಅದು ದೋಸಾ ಮಾಡಿದ್ದಿ ಒಂದ್ಸಲ. ಹಾ, ನೀರ್ ದೋಸಾ.
ನೀರ್ ದೋಸೆ ಮಾಡ್ಬೇಕು. ಆಕ್ಚುಲಿ ಇವತ್ತು ನೀರ್ ದೋಸೆನ ಮಾಡ್ಬೇಕಾಗಿತ್ತು. ಸೊ
ಯವ್ವ ಬ್ಯಾಡ ನಂಗೆ ನಂಗೆ
ಎಷ್ಟು ವರ್ಷ ಆಗೈತಿ ಆಕ್ಚುಲಿ ಮಾಡೇ ಇಲ್ಲ, ಭಾಳ ವರ್ಷ ಆಗೈತಿ ನೀರು ದೋಸೆ ಮಾಡ್ಲಾರ್ದನ್ನ. ಸೊ ಇವತ್ತು ಅದ ಮಾಡೋ ಪ್ಲ್ಯಾನ್ ಇತ್ತು. ನಿನ್ನೆ ಮಧ್ಯಾಹ್ನ ಅದು ಅಕ್ಕಿ ನೆನೆಸಿಡೋದು ಮರ್ತೋಗ್ಬಿಟ್ಟೆ ಫ್ರೆಂಡ್ಸ್. ಸೊ ಓಕೆ, ಮರ್ತೀನಲ್ಲ ಅಂತಂದು ಹೆಸರು ಕಾಳು ದೋಸೆನೂ ಮಾಡಿ ಎಷ್ಟಕ್ಕೊಂದು ನೆನಾಗೈತೆ ಅಂತೇಳಿ ನಿನ್ನೆ ನೈಟು ಹೆಸರು ಕಾಳು ಮತ್ತು ಅಕ್ಕಿನ ನೆನೆಸಿಟ್ಟು, ಸೊ ಈಗ ಎಲ್ಲ ಯೋ ಎಷ್ಟು ಚಲೋ ಇರ್ತೈತೆ ಅದು ಹೆಸರು ಕಾಳು ದೋಸೆ.
ಹಾ, ಹೆಸರು ಕಾಳ ನಂಗೆ ಹೇಟೆಸ್ಟ್, ನಂಗೆ ಸಾದಾ ದೋಸೆ.
ಅಕ್ಕಿ ದೋಸೆ ಮಾಡ್ತೀನಲ್ಲ ಮತ್ತೆ ನೀರು ದೋಸೆ ಇರುತ್ತಲ್ಲ, ಅದಕ್ಕಿಂತ ಹೆಲ್ತ್ಗೆ ಒಳ್ಳೇದಿದೆ ಹೆಸರು ಕಾಳು ದೋಸೆ ಗೊತ್ತು, ಹೀಟೆಸ್ಟ್ ಅಂತ. ಮತ್ತೆ ಎಷ್ಟು ರುಚಿಯಾಗಿರ್ತೈತಿ ನೋಡ್ರಿ ಮಕ್ಕಳ ಹೆಂಗಂತಾರ.
ನಂಗ ಖಾರ ಖಾರ ಆಕೇತಿ ಬರೀ.
ಸ್ವಲ್ಪ ಹಚ್ಕೊಂಡ್ ತಿನ್ನು, ಖಾರ ಖಾರ ಆದ್ರ ಚಟ್ನಿ ಭಾಳ ಆಟ ಯಾಕೆ ಹಚ್ಕೊಂಡ್ ತಿಂತಿ?
ನಂಗೆ ಭಾಳ ಹಚ್ಕೊಂಡ್ ತಿನ್ನಕ್ ಇಷ್ಟ.
ಹ್ಮ್ ಸೊ ಬರ್ರಿ ಈಗ ದೋಸೆ ಮಾಡ್ಕೊಡೋಣ ಅಂತ ಮಕ್ಕಳಿಗೆ. ಅನ್ವಿತಾ ಏನ್ ತಿಂತಾಳ ಬಿಡ್ತಾಳ ಗೊತ್ತಿಲ್ಲ, ಸೊ ಮಾಡ್ಕೊಡೋಣಂತ.
ಮಮ್ಮಿ, ಜಲ್ದಿ ಸೆ ದೋಸೆ ಮಾಡ್ಕೊಡು.
ಇವತ್ತಿನ ಡೇ ವ್ಲಾಗ್ ಎಷ್ಟಾಗತ್ತ ಅಷ್ಟು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ.
ಮಮ್ಮಿ, ಸಂಡೇ ಸ್ಪೆಷಲ್ ಮಾಡ್ತೀನಿ.
ಬಿಸಿಲು ಬಿದ್ದೈತೆ ಸ್ವಲ್ಪ.
ಮತ್ ದಿನ ಏನ್ ಮಾಡ್ಬೇಕವ ಸ್ಪೆಷಲ್ ನಿನಗ ನೋಡ್ರಿ, ದಿನ ಒಂದ್ ಏನಂತ ಮಾಡ್ಕೊಡ್ಬೇಕು ನೋಡ್ರಿ ಸ್ಪೆಷಲ್
ಮತ್
ಪಾವ್ ಭಾಜಿ ಪಾವ್ ಭಾಜಿ ಮಾಡು ಭಾಳ ದಿವಸ ಪಾವ್ ಭಾಜಿ ಯಾವಾಗ.
ಸ್ಪೆಷಲ್. ಹ್ಮ್ ಮಾಡೋಣಂತ ನೋಡ್ರಿ ಎಷ್ಟು ಆರ್ಡರ್ ಮಾಡ್ತಾರ ನನಗನ.
ಮುಂದಿನ ವಾರ
ಹಾ, ಇದನ್ ಮಾಡ ಅದನ್ ಮಾಡ.
ಹಂಗ ಅವಾಗ ಹೋಗು ಮುಂತಾಗ ಯಾಕೆ ಮಾಡ್ಕೊಟ್ಟಿದ್ದಿ ನನಗ? ಹಾ,
ಸ್ಕೂಲು ಲೇಟ್ ಇರ್ತಿತ್ತು, ಇವಾಗ ನೋಡು ನಿಂದು ಸೆವೆನ್ ಓ ಕ್ಲಾಕಿಗೆಲ್ಲ ಸ್ಕೂಲಿಗೆ ಹೋಗ್ಬೇಕಾ, ಅಷ್ಟು ಜಲ್ದಿ ಹೆಂಗ್ ರೆಡಿ ಮಾಡಕ್ ಆಗತ್ತ?
ಅವಾಗ ಒಂದ್ ದಿವಸ ನೀನ್ ನಾಲ್ಕು ಗಂಟೆ ಕೇಳು.
ಓ ನೀನ ಹೇಳ ಒಂದೇ ನೋಡೋಣ, ತನ್ನಂತಕಿನ ಹೇಳ.
ಯಾಕಂದ್ರೆ ಮೂರ್ ಗಂಟೆ ಕೇಳು.
ನಾವಿನ್ನು ಸಣ್ಣಾರದೇವು.
ನನ್ನ ನೈ ನೈಟ್ ಮಲ್ಗೋನ ಲೇಟ್ ಆಕೈತಿ, ಮತ್ ಮುಂಜಾನೆ ಮತ್ ಜಲ್ದಿ ಹೇಳೋದಂದ್ರ ನಡ್ರಿ
ಅವತ್ತು ಒಂದ್ ದಿವ್ಸ ಜಲ್ದಿ ಮಕ್ಕೋ ಮತ್ ಜಲ್ದಿ ಹೇಳು.
ಜಲ್ದಿ ಮಕ್ಕೊನಕ್ ಆಗಲ್ಲ.
ಮ ಇಲ್ಲಿಗ ಮಧ್ಯಾಹ್ನ ಮಕ್ಕೋ ಮತ್ ರಾತ್ರಿ ಲೇಟಾಗಿ ಮಕ್ಕೋ ಮತ್ತ ಮುಂಜಾನೆ ಜಲ್ದಿ ಹೇಳು.
ಕೆಲಸ ಇಟ್ಕೊಂಡು ಮಧ್ಯಾಹ್ನ ನಿದ್ದೆ ಬರಂಗಿಲ್ಲ ನನಗ. ಆ ಕೆಲಸನ ನೆನಪು ಬರ್ತಿರ್ತೈತಿ ನಂಗೆ ತಲೆಯಾಗ. ಯವ್ವ ಕೆಲಸ ಐತಿ, ಇವ್ ಕೆಲಸ ಐತಿ, ವಿಡಿಯೋ ಮಾಡ್ಬೇಕು, ಎಡಿಟ್ ಮಾಡ್ಬೇಕು, ಇವ ಅರ್ಬಿ ತೊಳಿಬೇಕು, ಅಡಿಗೆ ಮಾಡ್ಬೇಕು, ಇದ ಇದ ಗುಂಗ್ನ್ಯಾಗ ನಾ ಮಕ್ಕೊಂಡ್ಬಿಡ್ತೀನಿ, ನಿದ್ದಿನ ಹತ್ತಂಗಿಲ್ಲ ಅದು.
ಅದೇನ್ ದಿನ ರುಟೀನ್ ನಿದ್ದೆ ಹಾದದೆ ಅದನ್ನ ಎಲ್ಲಾನು ಟೆನ್ಷನ್ ಮಾಡ್ಕೋಬಾರ್ದು.
ಹ್ಮ್ ನೀನು ಟೆನ್ಷನ್ ಮಾಡ್ಕೋಬಿಡಣ್ಣ, ಏನ್ ಮಾಡಿದ್ ತಿಂದೋಗಿ ಏನು ಟೆನ್ಷನ್
ಓಹೋ,
ಅದಕ್ಕ
ಪೂರ್ವ ದಿಕ್ಕಂದ್ರ
ಏನ್ ಮ್ಯಾಜಿಕ್? ಪೂರ್ವ ದಿಕ್ಕಂದ್ರ ಅದ ಅಲ್ಲೈತಿಲ್ ಬಾಗ್ಲ, ಅದ ಪೂರ್ವ ದಿಕ್ಕಿಗನ ಐತದ ಬಾಗ್ಲ. ಓಕೆ ಫ್ರೆಂಡ್ಸ್, ನೋಡ್ರಿ ಹೆಸರು ಕಾಳು ದೋಸೆ ಮಾಡಕ ನಾನು ನಿನ್ನ ನೈಟನ್ನ ಹೆಸರು ಕಾಳು ಮತ್ತು ಅಕ್ಕಿನ ಕ್ಲೀನ್ ಮಾಡ್ಕೊಂಡು ತೊಳೆದು ಇಟ್ಕೋಬೇಕಾಗ್ತೈತಿ. ಯಾವಾಗ ಅಂತಂದ್ರೆ ನೈಟ್ ಏನು ಊಟ ಗೀಟ ಎಲ್ಲ ಮಾಡ್ಕೊಂಡು ಮಲ್ಕೊಂತೀವಲ್ಲ, ಸೊ ಆ ಟೈಮ್ನಾಗ ನೆನ್ಸಿಟ್ರು ಆಗ್ತೈತಿ.
ಅಮ್ಮಿ, ನನ್ನ ರಾಖಿ ಇನ್ನೂ ಅದಾವ, ನನ್ನ ರಾಖಿ ಇನ್ನೂ ಅದಾವ.
ಹ್ಞೂ ಹೌದಪ್ಪ, ಇನ್ನೊಂದು ನೋಡ್ರಿ. ಹ್ಞೂ ಸರಿ, ಅರ್ವಿನ್ನು ಈಗ ಜಸ್ಟ್ ಎದ್ದು ಬಂದ ನೋಡ್ರಿ ಫ್ರೆಶ್ ಆಗಿ. ಹೆಸರು ದೋಸೆ ಮಾಡೋಕೆ ನಾವು ಹಿಂದಿನ ದಿನನ ಹೆಸರು ಕಾಳು ಮತ್ತು ಅಕ್ಕಿನ ನೆನೆಸಿಟ್ಕೋಬೇಕಾಗ್ತೈತಿ, ಬೆಳಗ್ಗೆ ಎದ್ದು ರುಬ್ಕೊಳ್ಳೋ ಅಂಥದ್ದು. ಸೊ ಈಗ ಅಕ್ಕಿ ಮತ್ತು ಹೆಸರು ಕಾಳನ್ನು ಚೆನ್ನಾಗಿ ನೆನೆದವು, ಸೊ ನೋಡ್ತಾ ಇರ್ಬೋದು. ಈಗ ನೆಕ್ಸ್ಟು ಈ ನೆನೆಸಿರೋಂತಹ ಅಕ್ಕಿ ಮತ್ತು ಹೆಸರು ಕಾಳನ್ನ ಏನು ಮಾಡಬೇಕು ಅಂತಂದ್ರೆ ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ.
ಸೊ ಇಷ್ಟು ಹಾಕ್ಕೊಂಡೇನು ನೋಡ್ರಿ, ಇನ್ನು ಎರಡು ಸಲ ಹಾಕ್ಕೊಳ್ಳೋಷ್ಟು ಅದಾವು, ತ್ರೀ ಬ್ಯಾಚ್ ಆಗ್ತೈತಿ. ಸೊ ಇದಕ್ಕೀಗ ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಆ್ಯಂಡ್ ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಕರಿಬೇವು ಸೊಪ್ಪು, ಬೇಕಿದ್ರೆ ಕೊತ್ತಂಬರಿ ಸೊಪ್ಪಿದ್ರೂ ಹಾಕ್ಕೋಬೋದು. ಆ್ಯಂಡ್ ಈಗ ಕೊನೆಗೆ ಸ್ವಲ್ಪ ಸ್ವಲ್ಪ ಜೀರಿಗೆ. ನೆಕ್ಸ್ಟ್ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡೋಣ. ಕಲ್ಲುಪ್ಪು ಯೂಸ್ ಮಾಡಕ್ಕಂತೀನಲ್ಲ, ಸೊ ಈಗ ಹಾಕ್ಕೊಂಡು ಮೊದಲು ಪುಡಿ ಉಪ್ಪು ಯೂಸ್ ಮಾಡ್ತಿದ್ದೆ, ಮಿಕ್ಸಿ ಮಾಡ್ಕೊಂಡಿಂದ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊತಿದ್ದೆ. ಸೊ ಈಗ ಹಾಕಿದ್ರಾತಂತೇಳಿ ಹಾಕೇನಿ. ಈಗ ನೋಡ್ರಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ನುಣ್ಣಗ ರುಬ್ಕೊಂಡು ಬರೋಣ. ಈಗ ನೋಡ್ರಿ ನುಣ್ಣಗ ರುಬ್ಕೊಂಡು ಬಂದೈತಾಯ್ತು. ಸೊ ನೋಡ್ತಾ ಇರ್ಬೋದು, ಇಷ್ಟು ನುಣ್ಣಗ ರುಬ್ಕೋಬೇಕು ನೋಡ್ರಿ. ಇದನ್ನ ಈಗ ಒಂದು ಗುಂಡಿಗೆ ಹಾಕೊಳ್ಳೋಣ. ನೆಕ್ಸ್ಟ್ ಈಗ ಇದ ಮಿಕ್ಸಿ ಜಾರ್ಗೆ ಇನ್ನೂ ಉಳಿದಿರೋ ಅಂತಹ ಹೆಸರು ಕಾಳು ಅಕ್ಕಿನ ಹಾಕೊಳ್ಳೋಣ, ನೆನೆಸಿಟ್ಟಿರೋ ಅಂಥದ್ದು. ಆ್ಯಂಡ್ ನೀವು ಅನ್ಕೊಂತಿರ್ಬೋದು ಹೆಸರು ಕಾಳು ಮತ್ತು ಅಕ್ಕಿ ಎಷ್ಟೆಷ್ಟು ಹಾಕ್ಬೇಕಕ್ಕ ಅಂತೇಳಿ. ಅಕ್ಕಿ ಎಷ್ಟು ತೊಗೊಂಡಿರ್ತೀರೋ ಅಷ್ಟ ಹೆಸರು ಕಾಳು ತೊಗೋಬೇಕಾಗ್ತೈತಿ. ಸಮ ಪ್ರಮಾಣದಾಗ ಹಾಕ್ಬೇಕು ನೋಡ್ರಿ. ಒಟ್ಟ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ರ ಒಂದು ಗ್ಲಾಸ್ ಹೆಸರು ಕಾಳು ತೊಗೋಬೇಕಾಗ್ತೈತಿ. ಒಂದು ಸ್ವಲ್ಪ ಹೆಸರು ಕಾಳು ಕಮ್ಮಿ ಇದ್ರೂ ನಡಿತೈತಿ. ಸೊ ಆಗಲಾಗ ಏನು ಏನೇನು ಹಾಕ್ಬೇಕಂತಂದು ಹೇಳಿದ್ನಲ್ಲ ಫ್ರೆಂಡ್ಸ್, ಸೊ ಅದೆಲ್ಲ ಹಾಕ್ಕೊಳ್ಳೋಣ. ಈ ಎಲ್ಲನೂ ರುಬ್ಕೊಂಡು ಬರ್ತೀನಿ. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ರುಬ್ಕೊಂಡಿದ್ದಾಯ್ತು. ಸೊ ನೋಡ್ತಾ ಇರ್ಬೋದು ಹೆಸರು ಕಾಳು ದೋಸೆ ಬ್ಯಾಟರ್ ರೆಡಿ ಐತಿ. ಈಗ ಹಿಂಗಿರ್ಬೇಕು ನೋಡ್ರಿ ದೋಸೆ ಬ್ಯಾಟರ್. ಈಗ ನೆಕ್ಸ್ಟು ಚಟ್ನಿ ಮಾಡ್ಕೊಳ್ಳೋಣ ಅಂತ ಈ ಹೆಸರು ಕಾಳು ದೋಸೆ ಜೊತೆಗೆ. ಸೊ ಇದು ಹಿಂಗೆ ಸೈಡ್ ಎತ್ತಿಟ್ಕೊಂಡ್ಬಿಡೋಣ. ಈಗ ನೋಡ್ರಿ ಫ್ರೆಂಡ್ಸ್, ಈಗ ಚಟ್ನಿ ಮಾಡ್ಕೊಳಕ ಒಂದ್ ಸ್ವಲ್ಪ ಕೊಬ್ಬರಿನ ಹುರ್ಕೊಳಕ್ ಅಂತೀನಿ. ಹಸಿ ಕೊಬ್ಬರಿ ತೊಗೊಂಡೈತ್ ನೋಡ್ರಿ. ಮೊನ್ನೆ ಏನ್ ಕಪ್ಪತ್ ಗುಡ್ಡಕ್ಕೆ ಹೋಗಿದ್ವಲ್ಲ, ಸೊ ಅಲ್ಲಿ ಕಾಯಿ ಒಡ್ಸಿದ್ವಿ. ಮತ್ತು ಅವು ಕಾಯಿ ಈ ಮಳಿಗೆ ಎಲ್ಲ ಒಂಥರ ಬೂಸ್ ಬಂದಂಗ ಅಕ್ಕವ ಅಂತೇಳಿ ಕಪ್ಪತ್ ಗುಡ್ಡದಿಂದ ಬಂದ ನೆಕ್ಸ್ಟ್ ಡೇನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಫ್ರೈ ಮಾಡಿ ಇಟ್ಟಿತ್ತು ಸ್ವಲ್ಪ ಹುರಿದು. ಈ ಮಳಿಗೆ ಇನ್ನೊಂದು ಏನಂದ್ರ ಫ್ರೆಂಡ್ಸ್, ಈ ಮಳೆಗಾಲದಿಂದಾಗ ಕೊಬ್ಬರಿ ಅಂಕರ್ ಒಣಗೋದನ, ಅರ್ಬಿನ ಒಣಗಂಗಿಲ್ಲ, ಇನ್ನು ಕೊಬ್ಬರಿ ಏನ ಒಣಗ್ತಾವು. ಸೊ ಹಂಗಾಗಿ ದೇವರಿಗೆ ಅದು ಕಾಯಿ ಒಡ್ಸಂಗಿಲ್ಲ ನೋಡ್ರಿ. ಇದಿಂದಾಗ ನಾವು ಕೊಬ್ಬರಿ ಕೆಟ್ಟ ಬಿಡ್ತಾವು, ಕೆಡ್ಲಾರ್ದಂಗ ಇಟ್ಕೊಳಕ್ಕೂ ಬರಂಗಿಲ್ಲ. ಅಷ್ಟು ಕೆಡ್ತಾವ ಅಂತೇಳಿ ಹಿಂಗ್ ಸಣ್ಣದಾಗ ಕಟ್ ಮಾಡ್ಕೊಂಡು ಹುರಿದ್ ಇಟ್ಕೊಂಡ್ರು ಆದ್ರೂ ಸ್ವಲ್ಪ ನಿನ್ನೆ ಒಂಥರ ಏನಂತಾರ ಒಂಥರ ನೀರ್ ನೀರ್ ಹೊಡ್ದಂಗ ಆಗಿದ್ದು ನೋಡ್ರಿ ಕೊಬ್ಬರಿ. ಅದಕ್ಕೆ ಮತ್ತೊಮ್ಮೆ ಈಗ ಸ್ವಚ್ಛಗ ತೊಳೆದು ಈಗ ಹುರ್ಕೊಳಕಂತೀನಿ.
ಹಂಗಂದ್ರ ಮಾರ್ಕ್ ನೋಡು.
ಅದ ಹಂಗ ಕೊಟ್ರ. ಇದು ನೋಡ್ರಿ ಫ್ರೆಂಡ್ಸ್, ಸೆಲ್ಫಿ ಸ್ಟಿಕ್ದು ರಿಮೋಟ್ ಇದು. ಅದ ಇದನ್ನೇ ನಾನು ವರ್ಕನ ಮಾಡಂಗಿಲ್ಲ. ಸೊ ಬರ್ರಿ ಈಗ ದೋಸೆ ಹಾಕೋಣ ಅಂತ ದೋಸೆ ತವ ಇಟ್ಟೇನಿ. ಮಾಡ್ಕೊಡ್ಲೇ ದೋಸೆ?
ಹ್ಮ್ ಹಾ, ಹಾಕ್ ನೋಡು, ಭಾಳ ಮಸ್ತ್ ಇರ್ತೈತಿ.
ಮಸ್ತ್ ಇರ್ತೈತಿ ನೋಡು, ಹನ್ವಿತ ಮಸ್ತ್ ಇರಂಗಿಲ್ಲ ಅಂತ. ಫ್ರೆಂಡ್ಸ್, ಈಗ ದೋಸೆ ಹಂಚು ಚೆನ್ನಾಗಿ ಕಾಳೈತಿ, ಬರೀ ದೋಸೆ ಹಾಕೋಣ ಅಂತ.
ಹಾ, ಎಷ್ಟು ಚಂದ ವಾಸನೆ ಬರಕತ್ತೈತಿ.
ಈ ದೋಸೆ ಹಂಚನಾಗ ಫಸ್ಟ್ ಟೈಮ್ ಈ ಹೆಸರು ಕಾಳು ದೋಸೆ ಮಾಡಕಂತಿರೋದು, ನೋಡೋಣ ಹೆಂಗ್ ಬರ್ತಾವಂತ. ಲಾಸ್ಟ್ ಟೈಮು ಮಾಮೂಲಿ ದೋಸೆ ಮಾಡ್ತೀವಲ್ಲ, ಅಕ್ಕಿ ದೋಸೆ, ಸೊ ಅದನ್ನ ಮಾಡೇನಿ. ಇದು ಮಾಡಿರಲಿಲ್ಲ, ಈಗ ಮಾಡೇನಿ.
ನಾನು ನೀರ್ ದೋಸೆ ಬೇಕ ನೆಕ್ಸ್ಟ್ ಸಂಡೇ.
ಹ್ಮ್ ನೋಡುವಂತ.
ಪಾವ್ ಭಾಜಿ ಬೇಕು ನನಗೆ.
ರೆಡಿ ಕೊಡ್ತೇನೆ ನೋಡು.
ನಾನು ಒಂದಿಷ್ಟು ಲಿಸ್ಟ್ ಹೇಳ್ತೀನಿ, ನೀವು ಮಾಡ್ಬೇಕದನ್ನ. ನೋಡ್ತೀನಿ ಹೆಂಗ್ ಮಾಡ್ತೀರ ಅಂತೇಳಿ. ನೀವು ನನ್ಗೆ ಹೆಂಗ್ ಆರ್ಡರ್ ಮಾಡ್ತೀರ ನೋಡು.
ಅಂದ್ರೆ ಪೂರ ಉದ್ದು ಮಾಡ್ಲಿ, ಪೂರ ಉದ್ದು.
ಪೂರಾ ಉದ್ ಮಾಡ್ಬಿಟ್ರ ಅಂದ್ರ ನಾ ಇಲ್ಲಿ ಏನು ಕಾಣ್ಬಾರ್ದನ ಶಾನವ? ಹ್ಮ್ ಇದ್ರನ್ನ ಮುಚ್ಚುದು.
ಹಾಕ್ಬೇಕಲ್ಲ ಅದನ್ನ.
ಈಗೆಲ್ಲ ಹಾಕುತ್ತಾರೆ, ಈಗ ದೋಸೆ ರೆಡಿ ಆಗ್ತದ. ನೀರಿನ್ ಬರವಲ್ದಲ್ಲ.
ಅವ್ವ, ಇದು ಹಂಗ ಆತು.
ಇಲ್ಲ ಬಂತ.
ಅದು ಈಸಿಲೇ ಬರ್ಲಿಲ್ಲ, ಕಚಡ ಪಚಡ.
ಅಷ್ಟೊಂದು ಫಸ್ಟ್ ದೋಸೆ ಚಲೋ ಬರ್ಲಿಲ್ಲ, ನೋಡೋಣ ಸೆಕೆಂಡ್ ದೋಸೆ ಹೆಂಗ್ ಬರ್ತಂತ. ಎಸ್ ಫ್ರೆಂಡ್ಸ್, ಈಗ ಬರ್ರಿ ದೋಸೆ ಹಾಕೋಣ ಅಂತ. ಈಗ ನೆಕ್ಸ್ಟ್ ಈ ದೋಸೆ ಹೆಂಗ್ ಬರ್ತಾವಂತ. ಆಕ್ಚುಲಿ ಏನಂದ್ರ ಉದ್ದಿನ ಬಳ್ಳಿ ಅಕ್ಕಿ ಹಾಕಿ ಏನ್ ದೋಸೆ ಮಾಡ್ತೀವಲ್ಲ, ಅದಕ್ಕಿಂತ ಈ ದೋಸೆನ ಚೆನ್ನಾಗಿ ಹೇಳ್ತಾವ ಹಂಚ್ನಾಗ.
ಹಾಕೊಂಬ ಹೊರಗ್.
ಇದ್ರಾಗೇನೋ ಫಸ್ಟ್ ದೋಸೆ ಅಷ್ಟು ಚೆನ್ನಾಗಿ ಬರ್ಲಿಲ್ಲ ನೋಡ್ರಿ. ಫಸ್ಟ್ ದೋಸೆ ಈ ರೀತಿಯಾಗಿ ಬಂದೈತಿ. ಬಾರಿ ದೋಸೆ ತಿನ್ಬ ಅರವಿಂದ್,
ಏನ?
ಬಾ ತಿನ್ಬ ದೋಸೆ.
ಹಾಕೊಡು, ಭಾಳ ಮಸ್ತ್ ಇರ್ತೈತಿ.
ಚಟ್ನಿ ಎಲ್ಲ ಖಾಲಿ ಮಾಡ್ಬೇಕಾ, ಉಳಿಸುವಂಗಿಲ್ಲ.
ನಂಗೆ ಚಟ್ನಿ ಚಟ್ನಿದ ಹಿಟ್ಟು ಇಷ್ಟ ಇಲ್ಲ ನನಗೆ.
ತಿಂದ್ ಹೆಂಗಾಗೈತೆ ಅಂತ ಹೇಳ. ಚಟ್ನಿ ಹಿಟ್ಟನ
ಹ್ಮ್
ಹ್ಮ್
ಇದನ್ ಕೂಡ ತಿನ್ಬೇಕಾದ್ರ ಭಾಳ ಖಾರ.
ಹ್ಮ್ ಬರಾಕತ್ತ ನೋಡ್ರಿ ಫ್ರೆಂಡ್ಸ್, ದೋಸೆ ಚೆನ್ನಾಗೇ ಬರಾಕತ್ತ. ಫಸ್ಟ್ ದೋಸೆ ಅಷ್ಟು ಚೆನ್ನಾಗಿ ಬರ್ಲಿಲ್ಲ. ಹ್ಮ್ ನೋಡ್ರಿ ಚೆನ್ನಾಗಿ ಬಂದು.
ಭಾಳ ಖಾರ ಐತೆ.
ಭಾಳ ಖಾರ ಆಗೈತೆ
ಹ್ಮ್
ಚಟ್. ಅವು ಮೆಣಸಿನ್ಕಾಯಿ ಖಾರ ಅದಾವ ಅಂತಿದ್ರಪ್ಪ.
ಇಲ್ಲ ಸ್ವಲ್ಪ ನೀ ಏನ್ ಮಾಡ್ಕೋತನೋ ಒಂದ್ ಸ್ವಲ್ಪ ಸ್ವಲ್ಪ ಹಚ್ಕೊಂಡ್ ತಿನ್ನು. ಹಿಂಗಿರುತ್ತಲ್ಲ ಸ್ವಲ್ಪ ಚಟ್ನಿ ಒಳಗ ದೋಸೆ ಹಿಂಗ ಡಿಪ್ ಮಾಡು, ಹಿಂಗ ತಿನ್ನು. ಚೆನ್ನಾಗಿ ಬಂತು ದೋಸೆ. ನನ್ನ ಕೈಯಾಗ ಫೋನ್ ಹಿಡ್ಕೊಂಡು ದೋಸೆ ಹಾಕೋದು ಅಂದ್ರ ಎಷ್ಟ್ ಚೆನ್ನಾಗ ಬಂತು ನೋಡ್ರಿ. ಒಂದ್ ಕೈಯಾಗ ಫೋನ್ ಹಿಡ್ಕೊಂಡು ಇನ್ನೊಂದ್ ಕೈಯಾಗ ದೋಸೆ ಹಾಕಿ ಮತ್ ಮಾಡಿದ್ರ ಚೆನ್ನಾಗ್ ಬಂತು. ಸೊ ಈಗ ಮ್ಯಾಗ ಎಣ್ಣೆ ಹಾಕೋಣ ಅಂತ ಕೆಳಗೆ ಎಣ್ಣೆ ಹಾಕಿಲ್ಲ, ಹಚ್ಚಿಲ್ಲ ನಾನು. ಫಸ್ಟ್ ದೋಸೆ ಏನ್ ಹಾಕಿದ್ನಲ್ಲ, ಸೊ ಅವಾಗ ಅಷ್ಟ ಎಣ್ಣೆ ಹಾಕಿ ಹಚ್ಚಿನಿ ಹಂಚಿಗೆ. ಆ್ಯಂಡ್ ಇನ್ನೊಂದೇನಂದ್ರೆ ಫ್ರೆಂಡ್ಸ್, ಇದು ನೀವು ಐರನ್ ತವಾ, ಇದು ಸೆಕೆಂಡ್ ಟೈಮ್ ದೋಸೆ ಮಾಡಕಂತಿರೋದು. ಈ ಐರನ್ ತವದಾಗ ನೀವು ಐರನ್ ತವಾನ ಹೆಂಗ ಸೀಸನಿಂಗ್ ಮಾಡೋದು ಅಂತಂದು ಕಂಪ್ಲೀಟ್ ಆಗಿ ಒಂದು ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ ಫಸ್ಟ್ ಟೈಮ್ ಮಾಡುವಾಗ. ಸೊ ಆ ವ್ಲಾಗ್ ನೋಡಿಲ್ಲ ಅಂತಂದ್ರ ನೋಡ್ರಿ. ಸೊ ಆ ವ್ಲಾಗ್ನಾಗ ಒಬ್ರು ಕಮೆಂಟ್ ಹಾಕ್ಯಾರ, ನಾನ್ ಸ್ಟಿಕ್ ತವಾನ ಯೂಸ್ ಮಾಡಬೇಡ್ರಿ, ಅದು ಕೆಮಿಕಲ್ ಇರ್ತೈತಿ, ಕೆಮಿಕಲ್ ಕೋಟಿಂಗ್ ಇರ್ತೈತಿ ಅಂತೇಳಿ. ಸೊ ಅವರು ಇದನ್ನ ನಾನ್ ಸ್ಟಿಕ್ ತವಾ ಅಂತ ಹೇಳಿ ಅನ್ಕೊಂಡಿದ್ದಂಗ ಅದಾರ. ಇದು ನಾನ್ ಸ್ಟಿಕ್ ತವಾ ಅಲ್ಲ, ಇದು ಐರನ್ ತವಾ, ಕಬ್ನದ್ದು. ಸೊ ಸೀಸನಿಂಗ್ ಮಾಡಿ ಯೂಸ್ ಮಾಡೇನಿ, ನೋಡಿಲ್ಲ ಅಂತಂದ್ರ ನೋಡ್ರಿ. ಸೊ ದೋಸೆ ನೋಡ್ತಾ ಇರ್ಬೋದು ಎಷ್ಟ್ ಚಲೋ ಬರಾಕಂತೈತೆ ಅಂತೇಳಿ ನೋಡ್ರಿ.
ಮಮ್ಮಿ ಏನು
ಕ್ಯಾಮ್ರಾ ನೋಡ್ಕೊಂತ ದೋಸೆ ತೆಗಿಯಕತ್ತೀನಿ, ಒಂದ್ ಸ್ವಲ್ಪ ಹರಿತು. ನೋಡ್ತಾ ಇರ್ಬೋದು ಎಷ್ಟ್ ನೀಟಾಗಿ ದೋಸೆ ಹೇಳಕಂತವ ಅಂತೇಳಿ. ಒಂದೇದಷ್ಟ ಚಲೋ ಬರ್ಲಿಲ್ಲ. ಹೆಂಗಾಗೈತೆ ಅನ್ವಿತ ದೋಸೆ?
ಚಲೋ ಆಗೈತಿ ಮಮ್ಮಿ. ಅದೇನೋ ಅನ್ನಕತ್ತಿದ್ದಿಲ್ಲ,
ಏನಂದೆ?
ಒಬ್ರ ಯೂಟ್ಯೂಬ್ ಒಳಗ್ ಕಮೆಂಟ್ ಹಾಕಿರಂತ್ರ.
ಇದನ್ನ ನಾನ್ ಸ್ಟಿಕ್ ತವಾ ಅನ್ಕೊಂಡಾರ ಅವ್ರು. ನಾನ್ ಸ್ಟಿಕ್ ಇರುತ್ತಲ್ಲ, ಈಗ ಒಂದ್ ಯೂಸ್ ಮಾಡಿವಲ್ಲ ಇಲ್ಲಿ ಹಳೇದೈತಲ್ಲ ಅಂತದ ಇದನ್ನ ಅನ್ಕೊಂಡಾರ ಅವ್ರು.
ಹಾ ಹಾ
ಅದನ್ನ ಯೂಸ್ ಮಾಡಬಾರ್ದು, ಕೆಮಿಕಲ್ ಕೋಟಿಂಗ್ ಇರ್ತೈತೆ ಅದಕ್ಕ,
ಇದು ಇದು ಎಂತಾವ ಮತ್ತ?
ಕೆಬ್ನದ್ ಇದು. ಬಿಸಿ ಬಿಸಿ ದೋಸೆ ರೆಡಿ ಆಯ್ತು. ಹೆಸರು ಕಾಳು ದೋಸೆ ಅಂತೂ ಹೆಲ್ತ್ಗೆ ಭಾಳ ಅಂದ್ರೆ ಭಾಳ ಒಳ್ಳೇದು ನೋಡ್ರಿ ಫ್ರೆಂಡ್ಸ್. ಇದಕ್ಕೆ ಅಸಿಡಿಟಿ ಅದು ಆಗಂಗಿಲ್ಲ. ಕೆಲವ್ರಿಗೆ ಏನಾಗತ್ತ ಅಂತಂದ್ರ ದೋಸೆ, ಇಡ್ಲಿ ಮತ್ತ ಪಡ್ಡು ಅದು ತಿಂದಾಗ ಎದೆಗ ಹುಳಿ ಹುಳಿ ಬಂದಂಗ ಆಗತ್ತ. ಸೊ ಈ ದೋಸೆಗ ಹಂಗೇನೋ ಪ್ರಾಬ್ಲಮ್ ಆಗಂಗಿಲ್ಲ ನೋಡ್ರಿ. ಸೊ ಹಸ್ಬೆಂಡ್ಗ ಈ ದೋಸೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಉದ್ದಿನ ಬೇಳೆ ಹಾಕಿ ಅಕ್ಕಿ ಹಾಕಿ ದೋಸೆ ಮಾಡಿರ್ತೀನಲ್ಲ, ಪಡ್ಡು ಮಾಡಿರ್ತೀನಲ್ಲ, ಅದನ್ನ ಅವ್ರು ತಿನ್ನಂಗಿಲ್ಲ, ಎದೆಗ ಹುಳಿ ಹುಳಿ ಬರ್ತೈತಿ ಅಲ್ಲೇ ಅಂತಿರ್ತಾರ. ಸೊ ಇದನ್ನ ಇದನ್ ಮಾಡಿದ್ರ ತಿಂತಾರ ನೋಡ್ರಿ. ಒಂದ್ ದೋಸೆ ತಿನ್ನೋದು ಇನ್ನೊಂದು ಮುಗಿಯವಲ್ಲ ತಗೋಬಾ. ಯಾಕ್ ಬಾ ನೀನ? ಇಲ್ಲ ದೋಸೆ ಮಾಡಕತ್ತೀನಿಲ್ಲ.
ಅನ್ವಿತ ಆಯ್ತನ ಇಲ್ಲ?
ಹ್ಮ್
ಬಾ ದೋಸೆ ತಿನ್ ಬಾ.
ಇಲ್ಲ.
ಪೇರು ಅಂತ ತಿನ್ನಕಂತಿ ದೋಸೆ ನಾಷ್ಟ ಮಾಡೋ ಟೈಮ್ನಾಗ. ಈ ದೋಸೆನ ನೆನ್ಸಿಡೋ ಅವಶ್ಯಕತೆನೇ ಇಲ್ಲ ನೋಡ್ರಿ. ನಿನ್ನ ನೈಟನ ರುಬ್ಬಿ ಮಾಡ್ಬೇಕು ಅಂತ ಏನಿಲ್ಲ, ಮುಂಜಾನೆ ಎದ್ದು ರುಬ್ಕೊಂಡು ಆಗಿಂದಾಗ ಮಾಡ್ಬೋದು. ಐದ್ ನಿಮಿಷ ಹತ್ತು ನಿಮಿಷ ಹಿಂಗ ಅರ್ಧ ಗಂಟೆ ಹಿಟ್ಟು ನೆನೆಸ್ಬೇಕೇನಕ್ಕ ಅಂತ ನೀವು ಅನ್ಕೊಂತಿರ್ಬೋದು. ಏನ್ ಮಾಡಕಂತಿ ಗುಂಡು?
ಕಲರ್ ಮಾಡ
ಕಲರ್ ಮಾಡಕಂತಿ? ಏನಿದು?
ಬಾಗ್ಲಿಗೆ ಅನ್ಸಾಕ ಅನ್ವಿತ ನೋಡು ಅನ್ಸಾಕತ್ತಾಳು.
ಯಪ್ಪ ಹಂಗೆಲ್ಲ ಮಾಡ್ಬೇಡಪ್ಪ. ಹ್ಮ್ ಇಲ್ಲ ಇದನ್ನ ಅಕ್ಕ ಮಾಡ್ಯಾನ ಇನ್ನೆಲ್ಲ ಕಡೆ ಕೊಡ್ಬೇಡ ಮತ್ ನೋಡು ಸರ್ ಕೈ ತೆಗಿ.
ನಿಂದಕ್ಕೆ ಆಕೈತಿ.
ಸರಿ, ಇನ್ ಏನ ಮಾಡಿ ಅಂತ ತೋರ್ಸ್ಬಾ ಇದನ್ನ. ಪುಟ ತೋರಿಸ್ಬಾ. ನೋಡ್ರಿ, ಅಕ್ಕ ತಮ್ಮ ಇಬ್ರು ಏನೇನೋ ಬರ್ದಾರ ಸ್ಕೆಚ್ ಪೆನ್. ಸೊ ನೋಡ್ತಾ ಇರ್ಬೋದು, welcome to golden star house. ನೋಡ್ರಿ, welcome to golden star house. ಇದನ್ನ ಯಾಕೆ ಬರ್ದೇನಿತ? ಹ್ಮ್ ಇದನ್ನ ಯಾಕೆ ಮಾಡಿ?
ಮಮ್ಮಿ ನಂದೇನ್ ಬರ್ತೈತಿ ಹೇಳು.
ನಿಂದು welcome to mini house. ಬಾರಿ ಬಿಡ ಅಕ್ಕ ತಮ್ಮಂದು.
ಅವ್ವ ಎದಕ್ಕ?
ಏ ಕೆಲಸ ಅರ್ವಿನ. ನೋಡ್ರಿ, ಅರ್ವಿನ ಏನೋ welcome to mini house ಅಂತ, ಅನ್ವಿತ್ ಅಂದು welcome to ಏನೋ ಗೋಲ್ಡನ್ ಸ್ಟಾರ್ ಹೌಸ್. ಹಾ, ಕೆಲಸ ಇಲ್ದ ಕೆಲಸ ಮಾಡ್ತೀರಾ? ಹಾ, ಇದನ್ನ ಮಾಡಿ ಏನ್ ಮಾಡೋದು? ಕೆಡತೈತ ಅರ್ವಿನ. ಎಲ್ಲಿ ಬಾಗಿಲಿಗೆ ಇಗ್ಲಿ ಎಲ್ಲ ಅನ್ಸ್ಕೋಬೇಡ್ರೆ, ತಗೋ ಚಂದ ಬುಕ್ನಾಗ ಇಟ್ಕೊರಿ ಎಲ್ಲ. ಏನಮ್ಮ ಪೆನ್ಸಿಲ್ ಏನೋ ಡಿಫ್ರೆಂಟ್ ಆಗೈತಲ್ಲ,
ರೇನ್ಬೋ ಕಲರ್ ಪೆನ್ಸಿಲ್.
ಇಬ್ರು ಕೊಡ್ಸ್ಕೊಂಡಿರ.
ಹ್ಮ್
ಎಲ್ಲಿ ಇದಕ್ಕೇನ್ ಪೆನ್ಸಿಲ್ ಅಂತಾರ? ಎಷ್ಟ್ ಚಂದ ಐತಲ್ಲ ಕಲರ್ಫುಲ್ ಪೆನ್ಸಿಲ್. ಹಾ, ಮುತ್ ಪೆನ್ಸಿಲ್
ಮುತ್ತು ಪೆನ್ಸಿಲ್.
ಮಮ್ಮಿ ನನ್ ಪೆನ್ಸಿಲ್ ಚೇಂಜ್ ಮಾಡ್ಬೋದ ಇಲ್ಲೇ
ನೋಡ್ರಿ. ಪೆನ್ಸಿಲ್ ಎಂತೆಂತ ಪೆನ್ಸಿಲ್ ಬಂದವು, ಕಲರ್ಫುಲ್ ಬೀಡ್ಸ್ ಇಂದ ಮಾಡ್ಯಾರ ಪೆನ್ಸಿಲ್.
ಮತ್ತೆ ನಾವ್ ಇದನ್ನು ಓಪನ್ ಮಾಡ್ಬೋದ.
ತೋರ್ಸ್ರಿ ಹೆಂಗ್ ಓಪನ್ ಮಾಡೋದು. ಹಿಂಗ್ ಕಿತ್ ಕಿತ್ ಹಿಂದಕ್ ಹಾಕೋದನ?
ಹಾ,
ನಮ್ ಟೈಮಿಗೆ ಇದ್ವು ಅವು, ಹೆಂಗ ಇದ್ವು ಅವು, ನಾವು ಹಿಂಗ ಕಿತ್.
ಇಂತಾವ
ಹಾ, ಆದ್ರ ಈ ಸೇಮ್ ಹಿಂಗ ಇದ್ದಿದ್ದಿಲ್ಲ, ನಾವು ಹಿಂಗ ಕಿತ್ ಮುಂದಲ್ದ ಕಿತ್ ಹಿಂದ ಹಾಕ್ತಿದ್ವಿ ನಾವು ಹಿಂಗ.
ಹಿಂಗ
ಅವ ಅವ್ ಒಂಥರ ಪೆನ್ ಪೆನ್ ಗತೆ ಇರ್ತೈತಿ ಮಮ್ಮಿ.
ಆದ್ರ ನೆನಪ್ ಬರವಲ್ದು.
ಅದ್ರಾಗ ಬರೇ ಇವ್ ಇರ್ತಾವ, ಅವನ್ನ ಹಿಂಕಿತ್ ಹಿಂದ್ ಹಾಕೋದು
ಹ್ಞೂ, ಏನ ಇರ್ಬೇಕು ನೋಡ್ರಿ, ಚೆನ್ನಾಗೈತಿ.
ಅಂತಾವ ಅದಾವಿ.
ನೋಡಿ, ಇದನ್ ಕಿತ್ತ ಹಿಂಗ್ ತಲಕ್ ಹಾಕೋ.
ಹ್ಮ್ ಇದನ್ನ ಆಟ ಮಾಡ್ಕೊಂತ ಕುಂದಿರ್ತೀರನ ಏನ್ ಬರೀತೀರಿ?
Rainbow colour
ಏನು ಬರೇ ಇಪ್ಪತ್ತು ರೂಪಾಯಿ,
ಎಷ್ಟ್ ರೂಪಾಯಿ ಇದಕ್ಕ?
ಟೆನ್ ರುಪೀಸ್.
ಬರೇ ಇಪ್ಪತ್ತು ರೂಪಾಯಿ.
ಹ್ಞೂ, ಇಪ್ಪತ್ತು ರೂಪಾಯಿ ಹಂಗ ಬರ್ತೈತಿ ನಿಮಗ.
ಇದು ಹತ್ತು ರೂಪಾಯಿ, ಇದು ಹತ್ತು ರೂಪಾಯಿ, ಇಪ್ಪತ್ತು.
ಮುಂದ್ ಮುಂದ್ ಮತ್ ಕ್ಯಾಪನ ಐತಿನಿ ಇದಕ್ ಪೆನ್ಸಿಲಿಗೆ.
ಹಾ,
ಮತ್ತ ನೋಡಿಲ್ಲ ಕ್ಯಾಪ್.
ಹ್ಮ್ ಬಾರಿ ಬಿಡಪ್ಪ. ನೋಡ್ರಿ ಎಷ್ಟ್ ಚಂದ ಐತಿ.
ಅದು ನನ್ನ ತರ ಹೇಳೇನ್ ಪಪ್ಪಾಗ.
ಹ್ಮ್ ಹತ್ತು ರೂಪಾಯಿನ ಇದಕ್ಕ?
ಹ್ಮ್
ಎಕ್ಸ್ಚೇಂಜ್ ಮಾಡಕತ್ತಿ?
ಯವ್ವ, ಎರಡು ಸೇಮ್ ಅದಾವ.
ಟೋಪನ್
ಇತ್ತು.
ಎಸ್ ಫ್ರೆಂಡ್ಸ್, ಈಗ ನೋಡ್ರಿ evening time. So tea coffee ಕುಡಿಯೋ ಟೈಮ್ ಇದು. ಸೊ ನಿಮ್ಮದೆಲ್ಲ ಟೀ ಕಾಫಿ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ ಈವ್ನಿಂಗು. ಈಗ ಈವ್ನಿಂಗ್ ಆಗಿರೋದ್ರಿಂದ ಏನಾದರೂ ಕ್ರೇವಿಂಗ್ ಆಗ್ತಿರ್ತೈತಿ, ಏನಾದರೂ ಸ್ನ್ಯಾಕ್ಸ್ ಹಿಂಗೇನೋ ತಿನ್ನಬೇಕು ಅಂತಂದು ಹಾಲು ಕುಡಿದ್ರಾಯ್ತು ಅಂತೇಳಿ. ಸೊ ಈಗ ಹಾಲು ಕುಡಿಯಕತ್ತೀನಿ ನೋಡ್ರಿ.
ಹಚ್ಚೋಣ ಸ್ಪೆಷಲ್.
ಬ್ಯಾಡ ಅಂದ್ರು ಕಡಿಕೆ ಹಚ್ಚ ಬಿಟ್ಟಿ.
ಇನ್ನೊಂದ.
ಸಾಕ.
ಇನ್ನೊಂದು ಲಾಸ್ಟ್.
ಅಲ್ಲ, ಬ್ಯಾಡ ಅನ್ನಕ್ ಬರ್ಲಿಲ್ಲ
ಹಸ್ತೀನಿ ನೋಡು.
ನೋಡ್ರಿ ಫ್ರೆಂಡ್ಸ್. ಅನ್ವಿತ ಬ್ಯಾಡ ಅಂದ್ರೂ ಹಚ್ಚೇ ಬಿಟ್ಟಾವ.
ತಗೋ.
Welcome to golden star house ಅಂತಂದು ಬರ್ದಾರ ಅಂತಂದು ಹೇಳಿದ್ನಲ್ರಿ. ನೋಡ್ರಿ ಸೈಡ್ ಇವನು ಇವನ್ ಯಾವ ಮಾಡಿ ಅನ್ವಿತಯ್ಯ, ಇವು ಫ್ರೆಂಡ್ಶಿಪ್ ಬ್ಯಾಂಡ್ ಏನೋ ಅಲ್ಲ.
ನಾ ಹಾ, ಫ್ರೆಂಡ್ಶಿಪ್ ಬ್ಯಾಂಡ್ ಉಳಿದಿದ್ದು.
ಹ್ಮ್ ಸಮಾಧಾನ ಆತ ಯಾವ?
ಹ್ಮ್
ಚಲೋ ಕಾಣ್ತೈತೆ.
ಅವ ಈಗ ನೀ ಅನ್ಸಿಯ ಅರ್ವಿನ ಒಂದ್ ಮಾಡ್ಯಾನ. ಹ್ಮ್ ಅಕ್ಕ ಹಚ್ಚ, ನಾನು ಹಚ್ಚವನ. ಹಾ, ಆನ್ಯಲ್ಲಂಟು ಸಾಕ್ ಹಚ್ಚತಿ ಹಚ್ಚಸ್.
ಹ್ಮ್
ಅವ ಕೇಳುದಿಲ್ಲ ಅವ.
ಅದನ್ನ ಇಲ್ಲೇ ಇಲ್ಲೇ ಎಲ್ಲ.
ನಾ ಬ್ಯಾಡ ಅಂದ್ರ ಹಚ್ಚಿಸಿ ಅಲ್ ನೀನು.
ಹಸ್ತೀನಿ ನಾನು ನೋಡು, ಅಲ್ಲಿ ಬಾಗಿಲು ಹೊರಗೆ.
ಯವ್ವ, ಎಷ್ಟು ಚಲೋ ಕಾಣ್ತೈತ್.
ಹ್ಮ್
ನಾವೇ ಹಿಂಗತೆ ಹಿಂಗತೆ ಇದ್ದಾಗ ಇದು ಬಾಯಿ ಹೊರಗೆ.
ಹ್ಮ್
ಪಾಪ ನಿಂತರು.
ಬಾ. ಹ್ಮ್ ಸೂಪರ್ ಕಾಣುತ್ತೆ ನೋಡವ.
ಹ್ಮ್ ಹ್ಮ್
ಯಾರ ಹಿಂಗ್ ಬಂದ್ ಬಡಿತಾರ ನೋಡ, ವಾವ್, ಎಷ್ಟ್ ಚಂದ ಮಾಡ್ಯಾರ ನೋಡಿ ಅಂತಾರ.
ಹ್ಮ್ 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 ಆಯ್ತು.
ಹ್ಮ್ ಒಂಥರ ನಡಿಯ ಚಲೋ ಆಗೈತಿ.
ಪಪ್ಪ ನನ್ ಪಪ್ಪ ನನ್ ಸೈಕಲ್ ಪಂಪ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ನೈಟ್ ಅಡುಗೆ ಏನು ಮಾಡೋದು ಅಂತಂದು ಅನ್ನ ಸಾರು ಮಾಡಿದ್ರಾಯ್ತು ಅಂತೇಳಿ ಫಸ್ಟು ಬೇಳೆ ಕುದಿಯೋಕ್ಕಿಟ್ಟೆ ಕುಕ್ಕರ್ಗೆ. ಸೊ ಸಾರಿಗೆ ಒಗ್ಗರಣೆ ಹಾಕಿ ಅದ ಕುಕ್ಕರ್ಗೆನ ರೈಸ್ಗೂ ಇಟ್ಟೇನಿ. ಈಗ ಇನ್ನೊಂದು ಸೈಡು ಸಾಂಬಾರಂತೂ ಘಮ್ ಅನ್ನಕಂದೈತಿ, ಅಷ್ಟ ಟೇಸ್ಟೂ ಆಗಿತ್ತು. ಸೊ ಇನ್ನೊಂದು ಸ್ವಲ್ಪ ಹೊತ್ತೊಳಗೆ ಅನ್ನ ಸಾರನು ರೆಡಿ ಆಗ್ತೈತಿ. ಆ್ಯಂಡ್ ಹಸ್ಬೆಂಡ್ ಡ್ಯೂಟಿಯಿಂದ ಬಂದ್ರಲ್ಲ, ಅಲ್ಲೇ ಅಂದೇ ಬರ್ತಾನೆ ನೋಡ್ರಿ. ಕಾಯಿಪಲ್ಲೆನೂ ತೊಗೊಂಬಂದಾರ, ಕರಿಬೇವು ಸೊಪ್ಪು, ಕುಂಬಳಕಾಯಿ ಆ್ಯಂಡ್ ಬೀಟ್ರೂಟ್, ಉಳ್ಳಾಗಡ್ಡೆ ಎಲ್ಲ ತೊಗೊಂಬಂದಾರ.
ಎಲ್ರೆ ಯಾಕೆ ಇನ್ನು ಎರಡು ದಿನ ಬಿಟ್ಟು
ಏನು ಮಾಡಕತ್ತೀರಿ?
ಅವ್ವ, ಭಾಳ ದಿವಸ ಆತು ತಿಂದ.
ಬೆನ್ನಿ.
ದಿನ ಏನು ಮಾಡಿದ್ರಿ? ಕಸ ಕಂತಿನ
ತಿಂದ ಭಾಳ ದಿವಸ ಆತ.
ಹ್ಮ್
ನಿನ್ನಿಂದನ ಇವತ್ತಿಂದ?
ಓಯ್ ಪಪ್ಪ.
ನಿನ್ನಿದು ಇವತ್ತಿನ ಸೇರಿ.
ನೋಡ್ರಿ ಫ್ರೆಂಡ್ಸ್, ಈಗ ಹಸ್ಬೆಂಡ್ ದೋಸೆ ಹಾಕಕತ್ತಾರ. ಚಂದ ಹಾಕ್ಬೇಕ. ಹಾ, ತೀಡ ಕಾದೈತಾಳ ಹಂಚ್ ಬಳಗಡ ದೇಡ್ಬೇಕ. ಬಾಳ ಹಂಚ್ ಕಾದೈತ, ಮುದ್ ಮುದ್ದೆ ಆಗ್ಬಿಡ್ತೈತಿ. ಹ್ಮ್ ಅಲ್ಲೂ ಚಲೋ ಬಂತು. ಇದು ಜೋರಿಡು ಹಾಕ್ ಸ್ವಲ್ಪ ಸುತ್ತರ್ದ. ನೋಡ್ರಿ, ಹೊಸ ಹಂಚೊಳಗ ಹಸ್ಬೆಂಡ್ ಹಾಕ್ತಾರ ಅಂತಹ ಫಸ್ಟ್ ದೋಸೆ ಇದು.
ಹ್ಮ್
ಅವ್ರ ಕಲ್ಯಾಣ ಹಾಕ್ಸಕಂತೀನಿ. ಅಲ್ಲೇ ಇರ್ಬೇಕಲ್ಲ ಇದು ರೊಟ್ಟಿ ಕಟ್ಸಿ.
ಎಲ್ಲಿ ನೋಡು.
ಬರೀ.
ನನಗೂ ದೋಸೆ ಪಪ್ಪ.
ನಿನಗಿಲ್ಲ, ಪಪ್ಪಾಗಿವು.
ಹ್ಮ್
ಯಾಕ ನಡಿ? ನಂಗೂ ದೋಸೆ ಪಪ್ಪ.
ಹ್ಮ್ ಹ್ಮ್
ನಂಗೂ ದೋಸೆ, ಎರಡು ದೋಸೆ ಮಾಡು.
ಬರಲ್ಲ,
ಹ್ಮ್
ನಡಿ.
ಎಷ್ಟು ಈಸಿಲಿ ಬರ್ತಾವ. ಹ್ಮ್ ಅಂತೂ ಫಸ್ಟ್ ದೋಸೆ ಮಾಡಿದ್ವಿ.
ಹ್ಮ್ ಚಲೋ ಐತ.
ಹೆಂಗೈತಿ?
ಆದ್ರೆ ಇಲ್ಲ, ಈ ಸೈಡ್ ಹತ್ತೈತಿ ನೋಡೋಣ.
ನಮಗ್ ಹತ್ತಿಲ್ಲ. ಮುಂಜಾನೆ ಸ್ಟಾರ್ಟಿಂಗ್ ಏನ್ ದೋಸೆ ಹಾಕಿದ್ನಲ್ಲ ಒಂದೇದ್ದು, ಅದ ಅಷ್ಟ ಹತ್ತಿತ್ತು.
ಹ್ಮ್ ಹ್ಮ್
ಉಳ್ಕೆದ್ದು ಅಷ್ಟು ಚಲೋ ಬಂದವ. ಬರ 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 ಬಂದು ಮತ್ತ
ಹ್ಮ್ ಸುಮ್ಮನೆ ನಾಸ್ಟಿಕ್ ಅಂತ ತಗೋಬಾರ್ದವನ್ನ.
ಅವಾಗ ಅವ ಇದ್ದಿಲ್ಲ ತಗೊಳೋ ಟೈಮ್ನ್ಯಾಗ.
ಹ್ಮ್ ಅಂತ ತಗೋಬಾರ್ದು, ಅದು ಪ್ರಾಬ್ಲಮ್ ಭಾಳ ಆತವ. ನಾನ್ ಸ್ಟಿಕ್ ನಾನ್ ಸ್ಟಿಕ್ ಅಂತೇಳಿ.
ಈಗ ಅಂತಾರ ಆ ಟೈಮ್ನ್ಯಾಗ ಆ ಬಂದ ಟೈಮ್ನ್ಯಾಗ ಎಲ್ಲಿ ಹಿಂಗತೆ ಎಲ್ಲ ಎಲ್ಲಿ ಅಂತಿದ್ರು.
ತಗೋ, ರೆಡಿ.
ಹ್ಮ್ ಪಪ್ಪ ತಿನ್ಲು ಅರ್ವಿನ್. ಚಟ್ನಿ ಐತ ನೋಡನ್ ತಡಿ, ಹೋಗೈತೆ ಐತೆ ಇಲ್ಲ ಹೋಗಿಲ್ಲ ನೋಡ್ರಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಈಗ ಟೈಮ್ ಹತ್ತು ಗಂಟೆ ಆಗೈತಿ. ಹತ್ತು ಗಂಟೆ ಆದ್ರೂ ಚಟ್ನಿ ಏನೂ ಆಗಿಲ್ಲ ನೋಡಿ ಈಗ.
ಹ್ಮ್ ಹೌದು, ತಿಂದು ನೋಡ.
ಮೊನ್ನೆ ಸಲ ಇಲ್ಲ ಗೊತ್ತಾಗತ್ತಿಲ್ಲ, ಆಳ್ ಆಳ್ ಬಂದ ಬಿಡುತ್ತ ನೋಡುವಾಗ ಗೊತ್ತಾಗತ್ತ ನೋಡ್ರಿ. ಹತ್ತು ಗಂಟೆ ಆದ್ರೂ ಚಟ್ನಿ ಕೆಟ್ಟಿಲ್ಲ. ಸೊ ನಾ ಮಾಡೋ ರೀತಿ ಒಳಗೆ ಮಾಡಿದ್ರೆ ಒಟ್ಟ ಚಟ್ನಿ ಕೆಡಂಗಿಲ್ಲ ನೋಡ್ರಿ. ಮುಂಜಾನೆ ಮಾಡಿದ್ ರಾತ್ರಿ ಮಟ ಇರ್ತೈತಿ. ಹೋದ್ ಸಲ ಕೆಟ್ಟಿತ್ತು, ಯಾಕಂತಂದ್ರ ಬಿಸಿ ಸಾರಿನ ಗುಂಡಿ ಅದ್ರ ಬಾಜುಕನ ಇಟ್ಬಿಟ್ಟಿನಿ, ಹಚ್ ಅದಕ್ಕೆ ಹಚ್ಚಿ.
ಹ್ಮ್ ಹ್ಮ್ ಹ್ಮ್
ನಂದ್ ಯಾವಾಗ್ಲೂ ಚಟ್ನಿ ಕೆಡ್ತಿದ್ದಿಲ್ಲಲ್ಲ, ಎದಕ್ ಕೆಡ್ತು? ಯಾವಾಗ್ಲೂ ಚಟ್ನಿ ಕೆಡ್ತಿದ್ದಿಲ್ಲ, ಮಧ್ಯಾಹ್ನಕ್ಕೆ ಕೆಟ್ಟ ಬಿಡ್ತೈತಿಲ್ಲ, ಎದಕ್ ಕೆಟ್ಟೈತಿ ಎದಕ್ ಕೆಟ್ಟೈತಿ ಅಂತೀನಿ.
ಹ್ಮ್
ಈಗ ಕಟ್ಟು ಗೊತ್ತಾಯ್ತು, ಓ ಸದ್ಯಸಿ ಸಾರಿನ ಗುಂಡಿ ಮಗ್ಲ ಅದಕ್ಕೆ ಹಚ್ಚಿಟ್ಟಿನಿ, ಅದು ಅದ್ರ ಶಾಖಕ್ ಬ ಕೆಟ್ಟೈತೆ ಅಂತೇಳಿ.
ಹ್ಮ್
ಪೂರ ಒಗ್ಗರಣೆ ಹಾಕಿನ್ ಪೂರ ಆರಿಂದ ಚಟ್ನಿ ಮಾಡಿರ್ತಿಲ್ಲ, ಅದನ್ನ ಹಾಕ್ಬೇಕು, ಮಿಕ್ಸ್ ಮಾಡ್ಬೇಕು ಒಗ್ಗರಣೆಗೆ, ಅಂದ್ರೆ ಕೆಡಂಗಿಲ್ಲ.
ಹೌದಾ? ಮತ್ತೆ ಬಿಸಿ ಇದ್ರೆ ಬಾಜು ಇಟ್ಟರೆ ಕೆಟ್ಟ ಹೋಗ್ಬಿಡ್ತದ.
ಹ್ಮ್ ಅದಕ್ಕೆ ಕೆಟ್ಟೈತೆ, ಅದಕ್ಕೆ ಈ ಸಲ ದೂರ ಇಟ್ಟಿದ್ದೆ.
ಮತ್ತು ಕಾಳಿನ ಕಲರ್.
ಹ್ಮ್ ಹೆಸರು ಕಾಳು ಹಾಕೇನಿ.
ಹ್ಮ್
ಅಕ್ಕಿ ಎಷ್ಟು ತಗೊಂಡಿರ್ತೀವಿ ಅಷ್ಟು ಹೆಸರು ಕಾಳು.
ಚಲೋ ಐತಾವ. ಹ್ಮ್
ಅರವಿಂದ್ ಹಂಗ್ಯಾಕ್ ಬರಾಕಂತ ಡಾಗಿ ಡಾಗಿ ಆಟ ಆಡಕಂತೀರಿ?
ನಾ ನಾ ಡಾಗಿ ಡಾಗಿ ಆಟಾಡಕತ್ತೇವ್.
ಹ್ಮ್
ಅದು ನೋಡು ದೋಸೆ
ಹ್ಮ್ ಯಾಕ?
ಫಿನಿಶ್.
ಫಿನಿಶ್. ಇನ್ನೊಂದು ದೋಸೆ ಆಗತ್ತಷ್ಟ.
ತಗೋ ನಿನ್ಗ ನಿನ್ಗ ತಗೋ.